हे हे प्रभु, हे प्रभु।
Ila bishina nana tangonda.
Mummy, ಊಟಕ್ಕೆ ಏನ್ ಮಾಡಿದಿ? ಉಪ್ಪಿಟ್ಟ. ಹಾ, ಮತ್ತೆ ಉಪ್ಪಿಟ್ಟ? ಏ ಮಮ್ಮಿ, ನಿನಗೆ ಅಡ್ಗೆ ಮಾಡಕ್ ಬರೀ ಏನು ಸಿಗದೇ ಇಲ್ಲ ಏನೇ? ಬರೀ ಉಪ್ಪಿಟ್ಟು ಉಪ್ಪಿಟ್ಟು ಸಾಕಾಗಿದೆ ಉಪ್ಪಿಟ್ಟು ಕಾಲಾಗ ನನಗೆ. ಅಷ್ಟ ಹಗ್ರ ತಿಳಿದಿ ಉಪ್ಪಿಟ್ಟು ಅಂದ್ರೆ ನೀನು. ನಿನಗೆ ಏನು ಗೊತ್ತು ಉಪ್ಪಿಟ್ಟು ಗತ್ತು? ಹ್ಮ್ ನೀ ಎಷ್ಟು ದೊಡ್ಡ ಫಂಕ್ಷನ್ ಮಾಡಿಗೆಸಿಂದ ಇಷ್ಟು ನಾಷ್ಟ ಮಾಡಿಸಿ ಹಾಕಿಲ್ಲ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಏನಂತಾರ ಗೊತ್ತದ? ಅವನು ಅವ್ನು ಎಷ್ಟು ದೊಡ್ಡ ಫಂಕ್ಷನ್ ಮಾಡಿದ್ರಪ್ಪ, ಒಂದಿಷ್ಟು ಉಪ್ಪಿಟ್ಟು ಮಾಡಿ ಹಾಕ್ಲಿಲ್ಲ ಅಂತಂತಾರ. ನಮ್ಮ ಕಡೆಗೆ ಮದುವೆ ಆಗ್ಲಿ, ಮುಹೂರ್ತ ಆಗ್ಲಿ, ದೇವ್ರಾಗ್ಲಿ, ದಿಂಡ್ರಾಗ್ಲಿ, ಏನು ಸಣ್ಣ ಸಣ್ಣ ಫಂಕ್ಷನ್ಗಳು ಮಾಡಿದ್ರು ಫಸ್ಟ್ ಮಾಡೋದೇ ಉಪ್ಪಿಟ್ಟು ನಾಷ್ಟ. ಉಪ್ಪಿಟ್ಟು ನಾಷ್ಟ ಮಾಡಿಗೆಸಿಂದ ಫಂಕ್ಷನ್ ಮುಂದುವರಿತದ, ಗೊತ್ತದಿಲ್ಲ? ಇನ್ನೊಂದೇನು ಗೊತ್ತದಿಲ್ಲ? ಡಾಕ್ಟರ್ಗಳು ನಮ್ಮ ಪೇಷಂಟ್ಗಳಿಗೆ ಏನು ಕೊಡಮ್ರಿ ತಿನ್ಲಕ್ಕ ಅಂತಂದು ಕೇಳಿದ್ರ ಸಾಫ್ಟ್ ಫುಡ್ ಉಪ್ಪಿಟ್ಟು ಕೊಡ್ರಿ ಅಂತ ಹೇಳಿ ಅಡ್ವೈಸ್ ಮಾಡ್ತಾರ. ಏನ್ ಹೇಳ, ಪೇಷಂಟ್ ಸಮೇತ ಉಪ್ಪಿಟ್ಟು ಕೊಡ ಅಂತ ಹೇಳಿ ಹೇಳ್ತಾರ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರ, ನಮ್ಮ ಕರ್ನಾಟಕದ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅವರು, ಅವ್ರ ಮೂವಿಗೆ ಅವ್ರು ಉಪ್ಪಿಟ್ಟು ಅಂತ ಹೆಸರಿಟ್ಟುಗಳಿಗೇನೆ ಬೆಳಕಿಗೆ ಬಂದ್ರು, ಫೇಮಸ್ ಆದ್ರು. ಹಾ, don't under estimate ಉಪ್ಪಿಟ್ಟು. ಮುಚ್ಕೊಂಡು ತಿನ್ನ, ಇಲ್ಲ ಅಂದ್ರ ಎದ್ ನಡಿ. ಹ್ಮ್ ಉಪ್ಪಿಟ್ಟು ಮಮ್ಮಿ ಅಂತ.